Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಬರೋಬ್ಬರಿ 23 ಕೋಟಿ ಮೌಲ್ಯದ ಡ್ರಗ್ಸ್ ಸೀಸ್ ಆಗಿದೆ. ಪೊಲೀಸರು ಮತ್ತು CCBಯ ಜಂಟಿ ಕಾರ್ಯಾಚರಣೆ ಇದು, ಭರ್ಜರಿ ಕಾರ್ಯಾಚರಣೆ ಇದು. ಇಬ್ಬರು ವಿದೇಶಿ ಪ್ರಜೆಗಳು ಸೇರಿದಂತೆ 6 ಜನ ಡ್ರಗ್ ಪೆಡ್ಲರ್ಗಳ ಬಂಧನ ಆಗಿದೆ. 6 ಜನರನ್ನು ಬಂಧಿಸಿದ್ದಾರೆ ಪೊಲೀಸರು. ಪರಪ್ಪನ ಅಗ್ರಹಾರ ಠಾಣಾ ವ್ಯಾಪ್ತಿಯಲ್ಲಿ 1 ಕೆಜಿ MDMA ಪತ್ತೆಯಾಗಿದೆ. 2 ಕೆಜಿ ಅಫೀಮ್ ಸಿಕ್ಕಿದೆ. ಒಟ್ಟು 4 ಕೋಟಿ ಮೌಲ್ಯದ ಮಾದಕ ವಸ್ತು ಪತ್ತೆಯಾಗಿದೆ. ಕೆಜಿ ನಗರ ಠಾಣಾ ವ್ಯಾಪ್ತಿಯಲ್ಲಿ 7 ಕೆಜಿ ಹೈಡ್ರೋ ಗಾಂಜಾ ಪತ್ತೆಯಾಗಿದೆ. ಬರೋಬ್ಬರಿ 7.8 ಕೋಟಿ ಮೌಲ್ಯದ 7 ಕೆಜಿ ಹೈಡ್ರೋ ಗಾಂಜಾ ಸಿಕ್ಕಿದೆ. ಕೊತ್ತನೂರಿನಲ್ಲಿ 12 ಕೋಟಿ ಮೌಲ್ಯದ 4.8 ಕೆಜಿ MDMA crystal ಪತ್ತೆಯಾಗಿದೆ. ಒಟ್ಟು 6 ಜನ ಡ್ರಗ್ ಪೆಡ್ಲರ್ಗಳ ಬಂಧನ ಆಗಿದೆ. ಅದರಲ್ಲಿ ಇಬ್ಬರು ವಿದೇಶಿ ಪ್ರಜೆಗಳಿದ್ದಾರೆ. ಇತ್ತೀಚೆಗೆ ಸಿಗುವಂಥ ಮಾದಕ ವಸ್ತುಗಳ ಸರಬರಾಜಿನಲ್ಲಿ ಅಥವಾ ಈ ಪೆಡ್ಲಿಂಗ್ ಮಾಡುವಂಥವರಲ್ಲಿ ಪ್ರಮುಖವಾದದ್ದು ಅಂತ ಹೇಳಿದ್ರೆ ವಿದೇಶಿಗರೇ ಆಗಿದ್ದಾರೆ. ವಿದೇಶಿಗರು ಅನೇಕ ಕಡೆಗಳಿಂದ ಡ್ರಗ್ಗಳನ್ನು ತೆಗೆದುಕೊಂಡು ಬಂದು ಡ್ರಗ್ಸನ್ನು ಕರ್ನಾಟಕದಲ್ಲಿ, ಅದು ಬೆಂಗಳೂರಿನಲ್ಲಿ ಮಾರಾಟ ಮಾಡುವಂಥ ಬಹಳ ದೊಡ್ಡ ಜಾಲವನ್ನು ಈಗ ಪೊಲೀಸರು ಭೇದಿಸಿದ್ದಾರೆ. ನೋಡ್ತಾ ಇದ್ದೀರಿ, 4 ಕೋಟಿ ರೂಪಾಯಿ ಮೌಲ್ಯದ ಈ ಡ್ರಗ್ಸನ್ನು ಪೊಲೀಸರು ಸೀಸ್ ಮಾಡಿದ್ದಾರೆ. ವಿದೇಶಿ ಪ್ರಜೆಗಳು ಅದು ಹೇಗೆ ಭಾರತಕ್ಕೆ ಯಾವ್ಯಾವುದೋ ಕಾರಣಕ್ಕೆ ಬಂದುಬಿಡ್ತಾರೆ. ಆದರೆ ಇಲ್ಲಿ ಶುರು ಮಾಡೋದು ಮಾದಕ ವ್ಯಸನಿಗಳನ್ನು ಹುಟ್ಟು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಅದು ಪ್ರಮುಖವಾಗಿ ಶಾಲೆಗಳನ್ನು, ಕಾಲೇಜುಗಳನ್ನು, ಯುವಕರನ್ನು ಟಾರ್ಗೆಟ್ ಮಾಡ್ತಾರೆ. ವಾಟ್ಸಪ್ಗಳಲ್ಲಿ ವ್ಯವಹಾರವನ್ನು ಮಾಡ್ತಾರೆ, ಲೊಕೇಶನ್ಗಳನ್ನು ಶೇರ್ ಮಾಡ್ತಾರೆ, ಆ ಕಳಿಸಿರುವಂಥ ಲೊಕೇಶನ್ಗೆ ತಂದು ತಲುಪಿಸ್ತಾರೆ. ಅದಕ್ಕೆ ಅದರ ಮೂಲಕ ಬಹಳ ದೊಡ್ಡ ಮಟ್ಟದ ಹಣವನ್ನು ತೆಗೆದುಕೊಳ್ತಾರೆ. ಇದು ನಮ್ಮ ಯುವ ಸಮುದಾಯವನ್ನು ದಾರಿ ತಪ್ಪಿಸುವಂಥ ಬಹಳ ದೊಡ್ಡ ಜಾಲ ಇದು. ಈ ಜಾಲವನ್ನು ಪೊಲೀಸರು ಭೇದಿಸಿದ್ದಾರೆ. ಮಾತ್ರವಲ್ಲ, ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಈ ವಿದೇಶಿ ಪ್ರಜೆಗಳ ಕಾಟವೇ ಈ ಮಾದಕ ವ್ಯಸನಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಅವರೇ ಬಹಳ ದೊಡ್ಡ ಕಾರಣರಾಗ್ತಾ ಇದ್ದಾರೆ. ಬಟ್ ಇವರ ಮೂಲ ಏನು, ಯಾವ ರೀತಿ ಎಲ್ಲ ಸಾಗಾಟ ಮಾಡ್ತಿದ್ರು, ಖಚಿತವಾದ ಮಾಹಿತಿ ಪೊಲೀಸರಿಗೆ ಹೇಗೆ ಸಿಕ್ಕಿತ್ತು, ಸದ್ಯಕ್ಕೆ ಇನ್ನೂ ಇಷ್ಟೇ ಜನನ, ಇನ್ನೂ ಅನೇಕ ಜನ ಇದರಲ್ಲಿ ಭಾಗಿಯಾಗಿರುವಂಥ ಶಂಕೆ ಇದೆಯಾ?
ರಿಸರ್ಚ್ ಏನು ಪ್ರಮುಖವಾಗಿ ಏನಂತ ಹೇಳಿದ್ರೆ, ನಗರದಲ್ಲಿ ಡ್ರಗ್ಸ್ ಏನು ಮಾರಾಟ ಹೆಚ್ಚಾಗ್ತಾರೆ, ಡ್ರಗ್ಸ್ ಜನರಿಗೆ ಒಂದು ಬ್ರೇಕ್ ಅನ್ನ ಹಾಕ್ಬೇಕಂತ ನಗರ ಪೊಲೀಸರು ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಿಂದೆನೂ ಕೂಡ ಕೋಟ್ಯಾಂತರ ಮೌಲ್ಯದ ಡ್ರಗ್ಸ್ ಮತ್ತೆ ಅದ್ರ ಜೊತೆಗೆ ಗಾಂಜಾಗಳನ್ನ ಪೆಡ್ಲು ಮಾಡುವಂತವ್ರನ್ನ ಬಂಧನ ಮಾಡಿರುವಂತದ್ದು, ಕೋಟ್ಯಾಂತರ ರೂಪಾಯಿ ಡ್ರಗ್ಸ್ ಗಳನ್ನು ವಶಪಡಿಸಿಕೊಂಡಿದೆ. ಆದ್ರೆ ಇದಕ್ಕೆ ಒಂದು ಬ್ರೇಕ್ ಬೀಳ್ತಲ್ಲ. ಇದಕ್ಕೆಲ್ಲ ಕಾರಣ ಬಾರ್ಡರ್ಗಳಿಂದ ಮತ್ತು ವಿದೇಶಗಳಿಂದ ಬರ್ತಾ ಇರುವಂತ ಡ್ರಗ್ಸ್. ಇದನ್ನ ತಡಿಲಿಕ್ಕೆ ಆಗ್ತಿಲ್ಲ. ಅದರಲ್ಲೂ ವಿಶೇಷವಾಗಿ ಬಾಂಗ್ಲಾ ಇರ್ಬೋದು, ಇಲ್ಲ ನೈಜೀರಿಯನ್ಸ್ ಗಳಿರ್ಬೋದು, ಅದ್ರ ಜೊತೆಗೆ ಕೇರಳ ಮೂಲದ ಪ್ರಜೆಗಳಿಂದಲೂ ಕೂಡ ಹೆಚ್ಚಾಗಿ ಬೆಂಗಳೂರು ನಗರದಲ್ಲಿ ಡ್ರಗ್ಸ್ ಹೆಚ್ಚಾಗಿ ಸರಬರಾಜು ಆಗ್ತಾ ಇರುವಂತದ್ದು. ಈ ಡ್ರಗ್ಸ್ ಪೆಡ್ಲಿಂಗ್ ನಲ್ಲಿ ಕೇರಳದ ಯುವಕರು ಹೆಚ್ಚಾಗಿ ಇತ್ತೀಚೆಗೆ ಯಾವುದೇ ಒಂದು ಪ್ರಕರಣ ಆದಂತ ಸಂದರ್ಭದಲ್ಲಿ ಆ ಪ್ರಕರಣಗಳಲ್ಲಿ ಬಂಧನ ಆಗ್ತಾ ಇರುವಂತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಇವತ್ತು ಕೂಡ ಇಬ್ಬರು ಕೇರಳ ಮೂಲದ ಪ್ರಮುಖವಾದ ಪೆಡ್ಲರ್ಗಳ ಬಂಧನ ಮಾಡಲಾಗಿದೆ. ಬೆಂಗಳೂರು CCB ಪೊಲೀಸರು ಮತ್ತು ನಗರ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನು ಮಾಡಿ ಸುಮಾರು 23 ಕೋಟಿ ಮೌಲ್ಯದ ಒಂದು ಡ್ರಗ್ಸ್ ಅನ್ನ ಜಪ್ತಿ ಮಾಡಿರುವಂತದ್ದು. ಪರಪ್ಪನಗ್ರಹಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 1 ಕೆಜಿ MDMA ಇರ್ಬೋದು, 2 ಕೆಜಿ ಅಫೀಮ್ ಇರ್ಬೋದು, ಈಗ 4-5 ಕೋಟಿಯ ಡ್ರಗ್ಸ್ ಗಳನ್ನ ಅವರು ವಶಪಡಿಸಿಕೊಂಡ್ರೆ, ಕೆಜಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 7 ಕೆಜಿ ಹೈಡ್ರೋ ಗಾಂಜಾ ಅಂದ್ರೆ 7.8 ಕೋಟಿ ಮೌಲ್ಯದು, ಕೊತ್ತನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 4.8 ಕೆಜಿ MDMA crystal ಒಟ್ಟು 12 ಕೋಟಿ ಮೌಲ್ಯದ ಡ್ರಗ್ಸ್ ಗಳನ್ನು ವಶಪಡಿಸಿಕೊಂಡಿರುವಂತದ್ದು. ಇಬ್ಬರು ಕೇರಳ ಮೂಲದವರು. ಅದರ ಜೊತೆಗೆ ಇನ್ನು ಉಳಿದಂತ 6 ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಚಾಮರಾಜಪೇಟೆಯಲ್ಲಿರುವಂತಹ ಒಂದು ಕೊರಿಯರ್ ಕಚೇರಿ ಏನಿದೆ ಅಲ್ಲಿಗೆ ಥೈಲ್ಯಾಂಡ್ ನಿಂದ ಒಂದು ಕೆಜಿ ಗಟ್ಟಲೆ ಹೈಡ್ರೋ ಗಾಂಜಾವನ್ನ ಬರಲಾಗಿತ್ತು. ಸೊ ಅಂದ್ರೆ ಯಾರ್ದೋ ಒಂದು ಅಡ್ರೆಸ್ ಅನ್ನ ಹಾಕುವಂಥದ್ದು, ಅಲ್ಲಿಗೆ ಕಳಿಸುವಂಥದ್ದು, ಅದು ಕೊರಿಯರ್ ಮುಖಾಂತರ ಬಂದಾಗ ಅದನ್ನ ಡೋರ್ ಡೆಲಿವರಿಯನ್ನು ಕೊಡ್ತಾರೆ. ಅಂದ್ರೆ ಇದು ಮನೆಗೆ ಬಂದ್ರೆ ತೆಗೆದುಕೊಳ್ಳುವಂಥದ್ದು, ಅದು ರಾಂಗ್ ಅಡ್ರೆಸ್ ಗಳನ್ನ ಕೊಟ್ಟಿರ್ತಾರೆ, ಎಲ್ಲೋ ಒಂದು ಕಡೆ ಅಲ್ಲಿ ಹೋಗಿ ಹಾಕಿರ್ತಾರೆ, ಅಲ್ಲಿಂದ ಎತ್ಕೊಳ್ಳುವಂಥದ್ದು. ಒಂದು ವೇಳೆ ಪೊಲೀಸರಿಗೆ ಈ ಮಾಹಿತಿ ಸಿಗುತ್ತೆ ಅಂತ ಆದ್ರೆ ಅದನ್ನ ತೆಗೆದುಕೊಳ್ಳದೆ ಅಲ್ಲೇ ಬಿಟ್ಬಿಡುವಂಥದ್ದು, ವಾಪಸ್ ಹೋಗುತ್ತೆ ಅಂತ ಹೇಳಿ ಪೆಡ್ಲರ್ಗಳು ಪ್ಲಾನ್ ಮಾಡಿರ್ತಾರೆ. ಆದ್ರೆ ಪೊಲೀಸರು ಕೂಡ ಆ ಕೊರಿಯರ್ ಅಲ್ಲಿಂದ ಏನು ಡಿಸ್ಪೋಸ್ ಆಗೋವರೆಗೂ ಕೂಡ ವೆಯ್ಟ್ ಮಾಡಿ ಅದನ್ನ ತೆಗೆದುಕೊಳ್ಳೋವರೆಗೂ ಕಾಯ್ದು ಆರೋಪಿಗಳನ್ನ ಬಂಧನವನ್ನ ಮಾಡ್ತಾ ಇರುವಂತದ್ದು. ನಾಯಿ ಮತ್ತು ಬೆಕ್ಕಿಗಳಿಗೆ ಕೊಡುವಂತ ಫುಡ್ ಏನಿರುತ್ತೆ, ಈ ಫುಡ್ ಬಾಕ್ಸ್ ಗಳೇನಿರುತ್ತೆ, ಈ ಫುಡ್ ಬಾಕ್ಸ್ ನಲ್ಲಿ ಇವುಗಳನ್ನ ಹಾಕಿ ಮಾರಾಟಗಳನ್ನ ಮಾಡ್ತಾ ಇರುವಂತದ್ದು. ಸೊ ಇನ್ನಾದ್ರೂ ನಗರ ಪೊಲೀಸರು ಏನು ಹೊರ ರಾಜ್ಯಗಳಿಂದ ಬರುವಂತವ್ರು, ಹೊರ ದೇಶಗಳಿಂದ ಬರುವಂತಹ ಇಲ್ಲಿಗೆ ಕೆಲ್ಸಕ್ಕಿರ್ಬೋದು, ಇಲ್ಲ ಸ್ಟಡಿ ಉದ್ದೇಶದಿಂದ ಏನು ಬರ್ತಾರೆ ಅಂತ ವಿದ್ಯಾರ್ಥಿಗಳ ಮೇಲೆ ಹದ್ದಿನ ಕಣ್ಣನ್ನು ಇಡಬೇಕತ್ತೆ. ವಿಶೇಷವಾಗಿ ಬಾಂಗ್ಲಾ, ನೈಜೀರಿಯನ್ಸ್ ಮತ್ತು ಕೇರಳ ಮೂಲದ ನಿವಾಸಿಗಳಿಂದ ಅವರಿಂದ ಹೆಚ್ಚಾಗಿ ಡ್ರಗ್ ಪೆಡ್ಲಿಂಗ್ ನಡೀತಾ ಇದೆ. ನಗರ ಪೊಲೀಸರು ಅವ್ರನ್ನ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ ಈ ಡ್ರಗ್ ಪೆಡ್ಲಿಂಗ್ಗೆ ಒಂದು ಬ್ರೇಕ್ ಅನ್ನ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಡ್ರಗ್ ಪೆಡ್ಲಿಂಗ್ ಇಂದ ಏನು ಯುವ ಜನತೆ ಸಾಕಷ್ಟು ಹಾಳಾಗ್ತಾ ಇರುವಂತದ್ದು, ನಶೆಯಲ್ಲಿ ಎಲ್ಲಂದ್ರಲ್ಲಿ ಗಲಾಟೆಗಳಾಗ್ತಾ ಇದೆ, ಹತ್ಯೆಗಳಾಗ್ತಾ ಇರುವಂತದ್ದು, ಪ್ರಾಣಕ್ಕೆ ಕುತ್ತು ತಂದ್ಕೊಳ್ತಾ ಇರುವಂತದ್ದು, ಅದ್ರ ಜೊತೆಗೆ ಅಡ್ಡದಾರಿಗಳನ್ನ ಹಿಡಿತಾ ಇದ್ದಾರೆ. ಡ್ರಗ್ಸ್ ಗಾಗಿ ಮನೆಯಲ್ಲೇ ಗಲಾಟೆಗಳಾಗುವಂಥದ್ದು, ತಂದೆ ತಾಯಿಗಳ ಮೇಲೆ ಹಲ್ಲೆ ಮಾಡುವಂಥದ್ದು. ಸೊ ಈಗ ಸಾಕಷ್ಟು ಪ್ರಕರಣಗಳು ಬೆಂಗಳೂರಿನಲ್ಲಿ ನೋಡ್ತಾ ಇದ್ವಿ. ನಗರ ಪೊಲೀಸರು ಸುಮಾರು 23 ಕೋಟಿ ಮೌಲ್ಯದ ಡ್ರಗ್ಸ್, ಗಾಂಜಾ, ಹೈಡ್ರೋ ಗಾಂಜಾ ಎಲ್ಲವನ್ನೂ ಕೂಡ ವಶಪಡಿಸಿಕೊಂಡು ಒಂದು ಒಳ್ಳೆ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಇಂತಹ ಕಾರ್ಯಾಚರಣೆಗಳು ಇನ್ನೂ ಮುಂದುವರಿಬೇಕು. ಯಾಕಂತ ಹೇಳಿದ್ರೆ ಈ ಹಿಂದೆ ಒಂದು ಪ್ರಕರಣ ಚಾಮರಾಜಪೇಟೆಯಲ್ಲಿ ನೋಡಿದ್ವಿ. ಈ ರೀತಿಯಾಗಿ ಟ್ಯಾಬ್ಲೆಟ್ ಗಳನ್ನ ಡ್ರಗ್ಸ್ ಮಾದರಿಯಲ್ಲಿ ನೀರಿಗೆ ಹಾಕಿ ತೆಗೆದುಕೊಳ್ಳುವಂತದ್ರು ಪೊಲೀಸರು ಕೂಡ ಕೆಲವರು ಇನ್ವಾಲ್ವ್ ಆಗಿ ಅವರು ಸಸ್ಪೆಂಡ್ ಆಗಿದ್ರು. ಹೀಗಾಗಿ ಯಾವುದೇ ವ್ಯಕ್ತಿ ಇದ್ರೂ ಕೂಡ ಡ್ರಗ್ ವಿಚಾರದಲ್ಲಿ ಪೊಲೀಸರು ಕಡಾಖಂಡಿತವಾಗಿ ಯಾವುದೇ ರೀತಿಯಾಗಿ ಅವರ ಫೇವರ್ ಆಗಿ ನಿಂತ್ಕೊಳ್ಳದೆ ಅಂತವ್ರನ್ನ ಬಂಧನವನ್ನು ಮಾಡಿದ್ರೆ ಡ್ರಗ್ ಪೆಡ್ಲಿಂಗ್ ಮಾಡುವಂತವ್ರಿಗೆ ಒಂದು ಬ್ರೇಕ್ ಅನ್ನು ಹಾಕ್ಬೋದು. Dasharath.
Yes, thank you Santosh ನಿಮ್ಮ ಮಾಹಿತಿಗೆ.